ನೋಡಿ, ಮಾಸ ಭವಿಷ್ಯದಲ್ಲಿ ಮಿಥುನ ರಾಶಿಯವರಿಗೆ ಅಧಿಪತಿಯಾದಂಥವನು ಬುಧಗ್ರಹ, ಜನ್ಮದಲ್ಲಿ ಈಗ ಕೂತಿರುವಂಥದ್ದು ಕುಜಗ್ರಹ. ಈ ಕುಜ ಮತ್ತು ಬುಧ ಇದೆಲ್ಲ ಡೆಡ್ ಆಪೋಸಿಟ್, ಅಂದರೆ ತದ್ವಿರುದ್ಧವಾದಂಥ ಅತ್ಯಂತ ಶತ್ರುತ್ವವನ್ನು ಬೆಳೆಸ್ಕೊಂಡಿರುವಂತಹ ಗ್ರಹಗಳು. ಶತ್ರುವಿನ ಮನೆಗೆ ಮತ್ತೊಬ್ಬ ಶತ್ರು ಗೊತ್ತಿಲ್ಲದ ರೀತಿಯಲ್ಲಿ ಪ್ರವೇಶವಾದಾಗ ಏನಾಗುತ್ತೆ? ದೊಡ್ಡ ಮಟ್ಟದ ಕಲಹಗಳಿಗೆ ನಾವು ಗುರಿಯಾಗ್ತೀವಿ, ಅಥವಾ ಮರ್ಮಾಂಗದ ಏಟು ಅಂತ ಹೇಳ್ತಿರ್ತಾರೆ ಹಳ್ಳಿ ಭಾಷೆಯಲ್ಲಿ. ಗೊತ್ತಿಲ್ಲದ ರೀತಿಯಲ್ಲಿ ತೊಂದರೆಗಳನ್ನು ಉಂಟು ಮಾಡುವಂಥ ಸನ್ನಿವೇಶಗಳು ಶತ್ರುಗಳಿಂದ ಆಗಿರುತ್ತೆ. ದೇಹದಲ್ಲಿ ಅಜೀರ್ಣತೆ, ಜೊತೆಯಲ್ಲಿ ದೇಹದ ಒಂದು ರೀತಿಯಾದಂತಹ ಸುಸ್ತು ಸಂಕಟದ ವಾತಾವರಣ ಮಿಥುನ ರಾಶಿಯವರಿಗೆ ಕುಜಗ್ರಹನಿಂದ ಆಗುತ್ತೆ. ಯಾಕೆಂದರೆ ಕುಜಗ್ರಹ ಜನ್ಮದಲ್ಲಿ ಬಂದು ಕುಳಿತುಕೊಂಡಾಗ, ಜೊತೆಯಲ್ಲಿ ಗುರುವಿನ ಬಲವೂ ಇಲ್ಲ ನಿಮಗೆ. ಏನೇ ಪ್ರಯತ್ನ ಪಟ್ಟರೂ ಸಹ ತುಂಬ ಹಿನ್ನಡೆಗಳಾಗುತ್ತೆ, ತುಂಬ ಅಲೆದಾಟ, ತುಂಬ ಸುತ್ತಾಟ, ಏನು ಮಾಡಿದ್ರು ಯಾವ ಪ್ರಯತ್ನ ಪಟ್ಟರೂ ಸಹ ಸಕ್ಸಸ್ ಆಗದಲೇ ಇರುವಂಥ ಸನ್ನಿವೇಶಗಳು. ಪ್ರಯತ್ನಿಸಿದ ಕೆಲಸಗಳೆಲ್ಲವೂ ಸಹ ಸಾಧಾರಣ ಮಟ್ಟದಲ್ಲಿ ನಡ್ಕೊಂಡು ಹೋಗುತ್ತೆ, ಲಾಭದಾಯಕವಾಗಂತೂ ಇರೋದಿಲ್ಲ ಮಿಥುನ ರಾಶಿಯವರಿಗೆ. ಅದ್ರ ಬಗ್ಗೆ ಮತ್ತು ಆರೋಗ್ಯದ ಬಗ್ಗೆ ಗಮನವನ್ನು ಕೊಡಿ. ಅನಂತರದಲ್ಲಿ ಮೂರನೇ ಮನೆಯಲ್ಲಿ ಬುಧಗ್ರಹ ಇರೋದ್ರಿಂದ ನಿಮಗೆ ನೀವು ಯಾವುದೋ ಒಂದು ದಿನಗಳಲ್ಲಿ ಯಾರಿಗಾದರೂ ಸಹಕಾರ ಸಹಯೋಗ ಮಾಡಿದರೆ, ಯಾರಿಗಾದರೂ ಒಂದು ಹೆಲ್ಪ್ ಮಾಡಿರ್ತೀರಿ, ಯಾರಿಗಾದರೂ ಒಂದು ಕಷ್ಟ ಅಂದಾಗ ಅವ್ರಿಗೆ ನೆರವಾಗಿರ್ತೀರಿ, ಅಂಥವ್ರು ನಿಮ್ಮನ್ನು ನೆನೆಸ್ಕೊಳ್ತಾರೆ. ಅಂಥವರಿಂದ ಏನಾದರೂ ಒಂದು ಸಹಕಾರ ಸಹಯೋಗ, ಒಂದು ಸಣ್ಣದಾದ ಒಂದು ಹೆಲ್ಪ್ ಆಗುವಂಥ ಸನ್ನಿವೇಶಗಳು ಮಿಥುನ ರಾಶಿಯವರಿಗೆ ಆಗುವಂಥ ಸನ್ನಿವೇಶಗಳಿರುತ್ತೆ. ಜೊತೆಯಲ್ಲಿ ನಾಲ್ಕನೇ ಮನೆಯಲ್ಲಿ ರಾಹು ಮತ್ತು ಕೇತು ಬಂದಾಗ ಕೀರ್ತಿ ಭಂಗವಾಗುವಂಥ ಸನ್ನಿವೇಶಗಳು. ನಿಮಗೆ ಏನಾದರೂ ಮಾಡಿ ನಿಮ್ಮ ಹೆಸರಿಗೆ ಒಂದು ಮಸಿ ಬಳಿಯುವಂತಹ ಒಂದು ಹುನ್ನಾರಗಳನ್ನು ಹಿತಶತ್ರುಗಳು ಮಾಡ್ತಿರ್ತಾರೆ. ವರಶತ್ರುಗಳಲ್ಲ, ಹಿತಶತ್ರುಗಳು, ನಮ್ಮಲ್ಲಿರುವಂಥ ಶತ್ರುಗಳೇ ನಮ್ಮನ್ನು ಮುಂದೆ ತುಂಬ ಚೆನ್ನಾಗಿ ಮಾತನಾಡ್ತಿರ್ತಾರೆ, ನಮ್ಮ ಹಿಂದೆ ಅವಹೇಳನವಾಗಿ ಮಾತನಾಡಿ ನಮ್ಮ ಹೆಸರಿಗೆ ಒಂದು ಮಸಿ ಬಳಿಯುವಂಥದ್ದು, ನಮ್ಮ ಹೆಸರನ್ನು ಹಾಳು ಮಾಡುವಂಥ ಒಂದು ಹುನ್ನಾರವನ್ನು ಮಾಡ್ತಿರ್ತಾರೆ. ಅದ್ರ ಬಗ್ಗೆ ಭಾಳ ಜಾಗೃತಿಯಿಂದ ಇರಬೇಕಾಗ್ತದೆ. ಇಲ್ಲವಾದಲ್ಲಿ ಸಿಕ್ಕಿದ್ದೇ ಚಾನ್ಸ್ ಅಂದ್ಬಿಟ್ಟು ಪಾತಾಳಕ್ಕೆ ತಳ್ಳಿಬಿಡ್ತಾರೆ. ಬಹಳ ಎಚ್ಚರಿಕೆಯಿಂದ ಇರಬೇಕಾಗ್ತದೆ ಮಿಥುನ ರಾಶಿಯವರು. ಅನಂತರದಲ್ಲಿ ಇಷ್ಟೆಲ್ಲ ಬಂದರೂ ಸಹ ನೀವು ಏನೇ ಮೋಸ ಮಾಡಿ, ಏನೇ ಅವಹೇಳನವನ್ನು ಮಾಡಿ, ಯಾವುದೇ ಹುನ್ನಾರಗಳನ್ನು ಮಾಡಿದ್ರೂ ಸಹ ಇದನ್ನು ದಾಟಿ ಬರುವಂತಹ ಚಾಕು ಚಕ್ಯತೆ, ಬುದ್ಧಿಶಕ್ತಿ ತುಂಬ ಚೆನ್ನಾಗಿರುತ್ತೆ ಮಿಥುನ ರಾಶಿಯವರಿಗೆ. ಎಷ್ಟೇ ಸಂಕಟಗಳು ಬಂದರೂ, ಸಂಕಷ್ಟಗಳು ಬಂದರೂ ಸಹ ಅದನ್ನು ಮೆಟ್ಟಿ ನಿಲ್ಲುವಂತಹ ಧೈರ್ಯ, ಅದನ್ನು ಎದುರಿಸುವಂತಹ ಶಕ್ತಿ ಮಿಥುನ ರಾಶಿಯವರಿಗಿರುತ್ತೆ. ಯಾಕೆ ಅಂದರೆ ಮಿಥುನ ರಾಶಿಯವರಿಗೆ ಬುಧ ಮತ್ತು ಶುಕ್ರ ಮತ್ತು ಶನಿ ಇಷ್ಟು ಗ್ರಹಗಳ ಬಲ ತುಂಬ ಚೆನ್ನಾಗಿರುತ್ತೆ. ಗುರುಬಲ, ಶುಕ್ರಬಲ, ಶನಿಬಲ ಬಂದಾಗ ನಿಮಗೆ, ಬುಧ ಬಲ ಬಂದಾಗ ನಿಮಗೆ ಮಿಕ್ಕಿದ ಅನ್ಯ ಗ್ರಹಗಳು ಸಣ್ಣ ಪುಟ್ಟ ವ್ಯತ್ಯಾಸಗಳನ್ನು ಮಾಡಿದ್ರೂ ಸಹ ಅದೆಲ್ಲವನ್ನು ಎದುರಿಸುವಂತಹ ತಾಕತ್ತು, ಅದನ್ನೆಲ್ಲವನ್ನು ಎದುರಿಸುವಂತಹ ಶಕ್ತಿ ಖಂಡಿತವಾಗಿ ನಮಗೆ ಸಿಗುತ್ತೆ. ಮಾಡ್ರಿ, ಅದೇನು ಮಾಡ್ತೀರಿ ಮಾಡ್ರಿ, ನಾವು ಅದನ್ನು ಎದುರಿಸ್ತೀವಿ ಎನ್ನುವಂತಹ ಒಂದು ಧೈರ್ಯ ಖಂಡಿತವಾಗಿ ಮಿಥುನ ರಾಶಿಯವರಿಗೆ ಬರುತ್ತೆ. ಮಿಥುನ ರಾಶಿಯವರು ಹಣಕಾಸಿನ ಅನುಕೂಲ ಚೆನ್ನಾಗಿರೋದ್ರಿಂದ ಸ್ವಲ್ಪ ವ್ಯವಹಾರಗಳನ್ನು ಮಾಡ್ಬೋದು. ಆದರೆ ಅಕ್ಕಪಕ್ಕದಲ್ಲಿರುವಂತಹ ಸ್ವಲ್ಪ ಜನಗಳ ಬಗ್ಗೆ ಸ್ವಲ್ಪ ಗಮನ ಹರಿಸ್ಕೊಳ್ಳಿ, ಇಲ್ಲವಾದಲ್ಲಿ ಸ್ವಲ್ಪ ವೆಚ್ಚಗಳನ್ನು ಮಾಡಿಕೊಳ್ಳುವಂಥ ಸನ್ನಿವೇಶ ಇರುತ್ತೆ ಅಂತ ಹೇಳ್ತಾ, ಈ ಮಿಥುನ ರಾಶಿಯವರಿಗೆ ಅಧಿಪತಿಯಾದಂಥವನು ಬುಧಗ್ರಹ, ಶತ್ರು ಸ್ಥಾನದಲ್ಲಿರುವಂಥದ್ದು ಕುಜಗ್ರಹ. ಆದ್ದರಿಂದ ನೀವು ಸಹ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಅಕಸ್ಮಾತ್ ಎಲ್ಲಾದರೂ ತಿರುಪತಿಗೆ ಹೋಗ್ತಿದ್ರೆ ಅಲ್ಲಿ ಕಾಳಹಸ್ತಿಗೆ ಹೋಗಿ, ಧರ್ಮಸ್ಥಳಕ್ಕೆ ಹೋಗ್ತಿದ್ರೆ ಕುಕ್ಕೆಗೆ ಹೋಗಿ, ನಿಯರೆಲ್ಲ ಸಿಕ್ಕಿದ್ರೆ ಎಲ್ಲರೂ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕಿದೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಇದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಒಂದು 3 ದಿನ ಮಾಡಿ. ನಿಮ್ಗೇನಾಗತ್ತೆ ಅಂದರೆ, ನಾನು ಹೇಳುವಂಥದ್ದು, ನಿಮ್ಮ ಅಧಿಪತಿಯಾದಂತಹ ಬುಧಗ್ರಹನಿಗೆ ಪ್ರಿಯವಾದಂತಹ ಹೆಸರು ಕಾಳು, ನಿಮ್ಮ ದೋಷದಲ್ಲಿರುವಂಥ ಕುಜಗ್ರಹನ ತೊಗರಿ ಕಾಳು ಎರಡನ್ನೂ ಸಹ ತೆಗೆದುಕೊಂಡೋಗಿ ಪೂಜೆಯನ್ನು ಮಾಡಿ, ನಿಮ್ಮ ಹೆಸರಲ್ಲಿ ಒಂದು ಅರ್ಚನೆಯನ್ನು ಮಾಡಿಸಿ, ಅನಂತರಲ್ಲಿ ಅದನ್ನು ದಾನ ಕೊಡಿ. ಸಾಧ್ಯವಾದರೆ ಒಂದು ಹಸಿರು ವಸ್ತ್ರ ಅಥವಾ ಬಿಳಿಯ ವಸ್ತ್ರವನ್ನು ತೆಗೆದುಕೊಂಡೋಗಿ ನಿತ್ತೆಲ್ಲ ಅದನ್ನು ದಾನ ಕೊಡಿ, ಅನುಕೂಲಕರವಾಗುತ್ತೆ. ಎಷ್ಟೋ ಆಗುವಂಥ ಹಿತಶತ್ರುಗಳ ಕಾಟದಿಂದ ವಿಮುಕ್ತರಾಗಲಿಕ್ಕೆ ಒಂದು ಸುಲಭವಾದಂತಹ ಮಾರ್ಗಗಳು ಸಿಗುತ್ತೆ ಅಂತ ಹೇಳ್ತಾ, ವಿಶೇಷವಾದಂಥ ಸಂಚಿಕೆ ಅದು ಮಾಸ ಭವಿಷ್ಯದಲ್ಲಿ ಮಿಥುನ ರಾಶಿಯವರದಾಗಿತ್ತು. ಮತ್ತೆ ಮುಂದಿನ ದಿನಗಳಲ್ಲಿ ಭೇಟಿ ಮಾಡ್ತೇನೆ. ನಮಸ್ಕಾರ.